ದೆಹಲಿಗೆ ಹೋಗಿ ಬಂದ ಈ ಭಿನ್ನರ ಬಣದ ಯಾರ್ಯಾರ ಜೊತೆಗೆ ಯಾರ್ಯಾರು ಮಾತಾಡಿದ್ರಿ ಪ್ರಶಾಂತ್ ಮತ್ತು ರವಿ? ಆಡು ಭಾಷೆಯಲ್ಲಿ ಕೇಳಬೇಕಂದ್ರೆ ಹೋದ ಕೆಲಸ ಏನಾಯ್ತಂತೆ? Starting from Prashanth.
Ravi, sorry
That's okay, ರವಿನೂ ಇದ್ದಾರೆ.
ಅಜಿತ್, ಭಿನ್ನರ ಬಣ ದಿಲ್ಲಿಗೆ ಹೋಗಿತ್ತು ನಿಜ, ಆದರೆ ತುಂಬ ಹಿರಿಯ ನಾಯಕರು ಅವ್ರ ಭೇಟಿಗೆ ಅವಕಾಶವನ್ನು ಕೊಟ್ಟಿಲ್ಲ.
ಹಾಂ. ಹ್ಞೂ ಹ್ಞೂ
ಪ್ರತ್ಯೇಕವಾಗಿ ಭೇಟಿಯಾಗಿದ್ದಾರೆ, ಪ್ರಯತ್ನವನ್ನು ಮಾಡ್ತಿದ್ದಾರೆ. ಭಿನ್ನರ ಬಣದ ಒಂದು ಅಂದರೆ ನೋಡಿ, ಯಾರ್ಯಾರ್ದೋ ಈಗ ಹೆಸರುಗಳು ಓಡಾಡ್ತಾ ಇವೆ, ಇವ್ರು ಬೇಡ ಅಂದರೆ ಅವರು, ಅವ್ರು ಬೇಡ ಅಂದರೆ ಇವರು. ಭಿನ್ನರ ಬಣ ಹೇಳಿರ್ತಕ್ಕಂಥ ಹೆಸರುಗಳನ್ನು ಹೈಕಮಾಂಡ್ ಮಾಡಿಬಿಡುತ್ತೆ ಅಂತ ನನಗೆ ಅನಿಸಲ್ಲ. ಅದು ಯತ್ನಾಳ್ರಿಗೂ ಗೊತ್ತಿದೆ.
ಎಸ್.
ಅವ್ರು ಹೇಳ್ತಾ ಇದ್ದಾರೆ ನನಗೆ ಮಾಡಬೇಕು ಅಂತಿಲ್ಲ, ಯಾರನ್ನಾದರೂ ಮಾಡಿ, ಕೊನೆಗೆ ರಾಮುಲು ಅವರನ್ನಾದರೂ ಮಾಡಿ ಅನ್ನೋದನ್ನು ಯತ್ನಾಳ್ ಮುಂದಿಡ್ತಿದ್ದಾರೆ.
ಹ್ಞೂ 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 ಹ್ಞೂ
ಆದರೆ ಹೈಕಮಾಂಡ್ ಇನ್ನೂ ಕೂಡ ಈ ಬಗ್ಗೆ ಯಾವುದೇ ಅಪ್ಲಿಕೇಶನ್ ಆಫ್ ಮೈಂಡ್ ಮಾಡಿಲ್ಲ. ಅಂದರೆ ಇಲ್ಲಿಯವರೆಗೆ ಹೈಕಮಾಂಡ್ನ ಮನಸ್ಸಿನಲ್ಲಿರ್ತಕ್ಕಂಥದ್ದೇನು, ಯಾವುದೇ ಚುನಾವಣೆ ಪ್ರಕ್ರಿಯೆ ನಡೆಸಬಾರ್ದು,
ಓಕೆ. ಹ್ಞೂ ಹ್ಞೂ ಹ್ಞೂ
ಸರ್ವಸಮ್ಮತಿಯಿಂದ ಅಧ್ಯಕ್ಷರ ಆಯ್ಕೆ ಆಗಬೇಕು. ಯಾವುದೇ ಹೈಕಮಾಂಡ್ ಆ ಪ್ರಯತ್ನವನ್ನು ಮಾಡುತ್ತೆ.
ಎಸ್,
ಇಲ್ಲಿ ಸರ್ವಸಮ್ಮತಿ ಆಗೋಲ್ಲ ಅನ್ನೋದು ಎಲ್ರಿಗೂ ಗೊತ್ತು.
ಕರೆಕ್ಟ್. ಹ್ಞೂ
ಹಾಗಿರುವಾಗ ಅಂದರೆ ಇಲ್ಲಿ ಸರ್ವಸಮ್ಮತಿಯ ಪ್ರಶ್ನೆಯೇ ಬರೋಲ್ಲ. ಈ ಭಿನ್ನರ ಬಣ, ವಿಜಯೇಂದ್ರ ಬಣ, ತಟಸ್ಥ ಬಣ, ಇಷ್ಟೆಲ್ಲ ಬಣಗಳಿದ್ದಾಗ ಸರ್ವಸಮ್ಮತಿಯ ಪ್ರಶ್ನೆ ಬರೋಲ್ಲ ಇಲ್ಲ.
ಬರಲ್ಲ ಬರಲ್ಲ. ಅಂದರೆ ಯಾರೂ ಒಂದು ಹೆಜ್ಜೆ ಹಿಂದೆ ಇಡಕ್ಕೆ ತಯಾರಿಲ್ಲ ಇಲ್ಲಿ. ಹ್ಞೂ
ಆ ಸಂದರ್ಭದಲ್ಲಿ ಹೈಕಮಾಂಡ್ನ ಮನಸ್ಸಿನಲ್ಲಿ ಇವತ್ತಿನವರೆಗಿರ್ತಕ್ಕಂಥದ್ದು ವಿಜಯೇಂದ್ರರನ್ನೇ ಕಂಟಿನ್ಯೂ ಮಾಡಿದರೆ ಹೇಗೆ ಅಂತಕ್ಕಂಥದ್ರ ಬಗ್ಗೆ ಹೈಕಮಾಂಡ್ ಯೋಚನೆ ಮಾಡ್ತಾ ಇದೆ.
ಹ್ಞೂ Okay okay.
But ಎಲ್ಲೂ ಕೂಡ ಎಕ್ಸ್ಪ್ಲಿಸಿಟ್ಲಿ ಯಾರ ಮುಂದೆ ಕೂಡ ಇಲ್ಲ ವಿಜಯೇಂದ್ರನ ನಾವು ಕಂಟಿನ್ಯೂ ಮಾಡಿಬಿಡ್ತೀವಿ, ಮಾಡಬೇಕಾ ಬೇಡವಾ, ಈ ಪ್ರಶ್ನೆಗಳನ್ನು ಎತ್ತಾ ಇಲ್ಲ.
ಹ್ಞೂ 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 ಹಾಂ,
ಹೈಕಮಾಂಡ್ಗೆ ಅನಿಸ್ತಾ ಇರ್ತಕ್ಕಂಥದ್ದು ಈ ಹಂತದಲ್ಲಿ
ಅಂದರೆ ವಿಜೇಂದ್ರ ಬದಲಾಗ್ತಾರೆ ಅಂತ ಮಾತಾಡ್ತಿರೋರು, ಬದಲಾಗೋದಿಲ್ಲ ಅಂತ ಮಾತಾಡ್ತಿರೋರು ಇಬ್ಬರು ಫೀಲರ್ಸ್ ಮೇಲೆ ಮಾತಾಡ್ತಿದ್ದಾರೆ, not on information.
ಅಲ್ಲ. ಈಗ ನೋಡಿ, ನಿಮ್ಗೆ ಪರ್ಸ್ನಲಿ ಮಾತನಾಡುವಾಗ ಅನೇಕ ಬಾರಿ ಪೊಲಿಟಿಕ್ಸ್ನಲ್ಲಿ ಬಾಡಿ ಲ್ಯಾಂಗ್ವೇಜು, ಯಾವ ರೀತಿ ನಿರ್ಣಯ ತೆಗೆದುಕೊಳ್ತಾರೆ, ಪ್ರಕ್ರಿಯೆ ಏನು, ಇದರ ಮೇಲೆ ಅವಲಂಬಿತ ಆಗಿರುತ್ತೆ.
ಹೌದು ಹೌದು. ಎಸ್ ಎಸ್.
ಈ ಪರಿಸ್ಥಿತಿಯಲ್ಲಿ ಇವತ್ತು ಹೈಕಮಾಂಡ್ ಚುನಾವಣೆ ನಡೆಸುವ ಸ್ಥಿತಿಯಲ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ವೇಳೆ ಭಿನ್ನರ ಬಣ ಹೇಳಿದ ವ್ಯಕ್ತಿ ಅಧ್ಯಕ್ಷ ಆಗಬೇಕಾದ್ರೆ ಚುನಾವಣೆ ನಡಿಬೇಕು.
ಕರೆಕ್ಟ್.
ಹೈಕಮಾಂಡ್ ಚುನಾವಣೆ ನಡೆಸ್ತಕ್ಕಂಥ ಪರಿಸ್ಥಿತಿಯಲ್ಲಿಲ್ಲ.
ಹ್ಞೂ
ಹಾಗಿದ್ದಲ್ಲಿ ಉಳಿತಕ್ಕಂಥದ್ದು ಎರಡು ಆಪ್ಷನ್. ಒಂದು, ವಿಜಯೇಂದ್ರ ಕಂಟಿನ್ಯೂ ಆಗಬೇಕು, ಇಲ್ಲ ತಟಸ್ಥ ಬಣದಿಂದ ಅಥವಾ ವಿಜಯೇಂದ್ರ ಮತ್ತು ಯತ್ನಾಳ್ ಇಬ್ಬರಿಗೂ ಒಪ್ಪಿಗೆ ಆಗ್ತಕ್ಕಂಥವ್ರು ಯಾರಾದರೂ ರಾಜ್ಯಾಧ್ಯಕ್ಷರಾಗಬೇಕು.
ಹ್ಞೂ
ಎರಡನೇ ಆಪ್ಷನ್ ಕಡಿಮೆ ಅಂತ ಯಾಕೆ ಅನಿಸುತ್ತೆ ಅಂದರೆ, ವಿಜಯೇಂದ್ರ ಮತ್ತು ಯತ್ನಾಳ್ ಒಂದು ಪೇಜ್ ಮೇಲೆ ಬರೋಲ್ಲ, ಒಂದು ಪೇಜ್ ಮೇಲೆ ಬರೋಲ್ಲ.
ಓಕೆ.
ಮತ್ತು ವಿಜಯೇಂದ್ರರಿಗೂ ಕೂಡ ಇವತ್ತು ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರಿಗೆ ಯಾವುದೇ ಪರಿಸ್ಥಿತಿಯಲ್ಲಿ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದ್ರೆ ಅದು ದೊಡ್ಡ ಮುಖಭಂಗವಾಗುತ್ತೆ ಹೊರತು ಅವ್ರು ಬಂದು ಇಲ್ಲ ನಾವು ಯಾರೋ ನ್ಯೂಟ್ರಲನ್ನು ಹುಡುಕ್ತೀವಿ, ನೀವು ಮಾಡಿ ಅಧ್ಯಕ್ಷ ಅಂತಕ್ಕಂಥ ಹೇಳುವ ಸ್ಥಿತಿಯಲ್ಲಿಲ್ಲ.
ಹೌದು ಹೌದು ಹೌದು.
ಹಾಗಿದ್ದಾಗ ಆಗ ವಿಜಯೇಂದ್ರರಿಗೇನು ಅಂತಕ್ಕಂಥ ಪ್ರಶ್ನೆ ಬರುತ್ತೆ.
ಕರೆಕ್ಟ್.
ಹೈಕಮಾಂಡ್ಗೂ ಕೂಡ ಇವತ್ತು ವಿಜಯೇಂದ್ರರನ್ನ ತೆಗೆದು ನಾಳೆ ಯತ್ನಾಳ್ ಬಣದವರನ್ನು ಮಾಡದೆ ಯಾರಾದರೂ ತಟಸ್ಥ ಬಣದವರನ್ನು ಮಾಡಿದರೆ ಅವು ಮುಂದಿನ ಅಧ್ಯಕ್ಷ ಕೂಡ ಇಬ್ಬರನ್ನೂ ಜೊತೆ ಕರ್ಕೊಂಡು ಹೋಗ್ಬೇಕಲ್ಲ, ಅದಷ್ಟು ಸುಲಭ ಇಲ್ಲ.
<laughs> ಇಲ್ಲ, ಹೌದು ಹೌದು.
ಅದು ಬೆಂಕಿಯಿಂದ ಬಾಣಲೆಗೆ ಅಂತಾರಲ್ಲ, ಆ ಪರಿಸ್ಥಿತಿ ಕೂಡ ಬರಬಹುದು. ಹಾಗಿರುವಾಗ ಹೈಕಮಾಂಡ್ಗೆ ಅನಿಸ್ತಾ ಇದೆ ಇನ್ನೂ ಸ್ವಲ್ಪ ದಿನಗಳ ಕಾಲ ವಿಜಯೇಂದ್ರ ಹೇಗೆ ಮುಂದುವರಿತಾ ಇದ್ದಾರೋ 26ರವರೆಗೆ ಇನ್ನೊಂದು ವರ್ಷ ಅವ್ರು ಮುಂದುವರಿಲಿ, ಮುಂದೆ ನಾವು ನೋಡೋಣ ಅಂತಕ್ಕಂಥ ಒಂದು ಅಪ್ಲಿಕೇಶನ್ ಆಫ್ ಮೈಂಡ್ ಹೈಕಮಾಂಡ್ನಲ್ಲಿದೆ.
ಹ್ಞೂ ಹ್ಞೂ ಓಕೆ.
ಆದರೆ ಇನ್ನೂ ಅದನ್ನು ಬಹಿರಂಗವಾಗಿ ಎಲ್ಲೂ ಕೂಡ ಹೈಕಮಾಂಡ್ ಹೇಳಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಈಗ ರಮೇಶ್ ಜಾರಕಿಹೊಳಿ, ಯತ್ನಾಳ್, ಲಿಂಬಾವಳಿ, ಕುಮಾರ್ ಬಂಗಾರಪ್ಪ ಎಲ್ಲ ದಿಲ್ಲಿಗೆ ಹೋಗಿ ಬಂದರೂ ಕೂಡ they are not hopeful of changing Vijayendra yet ಅಂತ ನನಗನ್ಸುತ್ತೆ. ನಾನು ಎಲ್ಲರ ಜೊತೆನೂ ಕೂಡ ಮಾತನಾಡಿದೆ ಅಜಿತ್.
ಎಸ್ ಎಸ್ ಹ್ಞೂ
ಯಾರೂ ಕೂಡ ಈಗ ನೋಡಿ ನೇರವಾಗಿ ಯಾರೂ ಕೂಡ ರಾಜಕಾರಣದಲ್ಲಿ ನಿಮ್ಗೆ ಗೊತ್ತು, ಯಾರೂ ಇಲ್ಲ ಚೇಂಜ್ ಆಗಲ್ಲ ಅಂತ ಹೇಳಲ್ಲ. ಆದರೆ ಚೇಂಜ್ ಆಗ್ತಿದೆ
ಬಟ್ ಶೀಘ್ರದಲ್ಲೇ ಸಿಹಿ ಸುದ್ದಿ 10ನೇ ತಾರೀಕಿನ ನಂತರ ನೋಡಿ, ಅದೆಲ್ಲ ಸಿದ್ದೇಶ್ವರ್ ಮಾತಾಡಿದ್ದು ಸುಮ್ಮನೆ ಅದು ಗಾಳಿಯಲ್ಲಿ ಗುಂಡೊಡ್ದಂಗೆ.
ಅಲ್ಲ, ಅದು ಮಾತಾಡ್ತಿದ್ದಾರೆ. ಈಗ ಯಾರೂ ಕೂಡ ಹೊರಗಡೆ ಬಂದು ನಿಮಗೆ ಬೇರೆ ಏನೋ ಹೇಳ್ತಾರೆ ಅಂತ ಅನ್ಸಲ್ಲ.
ಓಕೆ, ಅಗ್ರೀಡ್.
ಆದರೆ ಇವತ್ತಿನ ಸ್ಥಿತಿಯಲ್ಲಿ ವಿಜಯೇಂದ್ರ ಬದಲಾವಣೆ ಆಗ್ತಾರೆ ಅಂತಕ್ಕಂಥ ಫೀಲರ್ಸ್ ಹೈಕಮಾಂಡ್ನಿಂದ ರೆಬೆಲ್ಸ್ ಬಣಕ್ಕೂ ಕೂಡ ಇಲ್ಲಿವರೆಗೆ ಬಂದಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ರೆಬೆಲ್ಸ್ ಬಣ ಏನು ಯೋಚನೆ ಮಾಡ್ತಾ ಇದೆ Ajit, that is very interesting.
Okay, S.
ಅದರಲ್ಲಿ ಯತ್ನಾಳ್ ಬಿಟ್ಟು ಉಳಿದವ್ರ ಯೋಚನೆ ಏನು ಮಾಡ್ತಿದ್ದಾರೆ ಅಂತಂದರೆ, ನಾಳೆ ವಿಜಯೇಂದ್ರನೇ ರಾಜ್ಯಾಧ್ಯಕ್ಷರಾಗಿ ಕಂಟಿನ್ಯೂ ಆದ್ರಪ್ಪ, worst to worst cases as far as ಭಿನ್ನ ರೆಬೆಲ್ಸ್ ಬಣದ ದೃಷ್ಟಿಯಿಂದ ನಾನು ವರ್ಸ್ಟ್ ಟು ವರ್ಸ್ಟ್ ಕೇಸಸ್ ಅನ್ನೋ ದೃಷ್ಟಿಯಲ್ಲಿ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಅವ್ರಿಗನ್ಸ್ತಾ ಇದೆ ಹಂಗೆ ವಿಜಯೇಂದ್ರನೇ ಕಂಟಿನ್ಯೂ ಆದರೆ ಉಪಾಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿ, ಕೋರ್ ಕಮಿಟಿಯಲ್ಲಿ ನಾವು ಹೇಳಿದವನಂತ ಮಾಡಿ ಅಂತ.
Okay okay ಹ್ಞೂ ಹ್ಞೂ ಹ್ಞೂ
Plan A is Vijayendra, plan 2 is ವಿಜಯೇಂದ್ರನ್ನೇ continue ಮಾಡೋದಾದರೆ ಕೋರ್ ಕಮಿಟಿಯಲ್ಲಿ ನಮ್ಮವರನ್ನು ತೆಗೆದುಕೊಳ್ಳಿ, ನಮ್ಮವರನ್ನು ಯಾರ್ಯಾರನ್ನು ತೆಗೆದುಕೊಳ್ತೀರಿ?
ಹ್ಞೂ ಹ್ಞೂ ಹ್ಞೂ
ಆಗ ನೀವು ತಟಸ್ಥ ಬಣದವರು ಮತ್ತು ವಿಜಯೇಂದ್ರ ಅಷ್ಟೇ ಅಲ್ಲ, ನಮ್ಮವ್ರನ್ನು ಒಳಕ್ಕೆ ತೆಗೆದುಕೊಳ್ಳಿ.
ಓಕೆ.
ನಾಳೆ ನನಗನ್ಸುತ್ತೆ ಅಜಿತ್, ಈ ಜಗಳ ಎಲ್ಲಿ ಕ್ರೂಷಿಯಲ್ ಆಗತ್ತೆ ನನ್ನ ಅಂದಾಜಿನ ಪ್ರಕಾರ.
ಹ್ಞೂ
ಈಗ ವಿಜಯೇಂದ್ರ ಕಂಟಿನ್ಯೂ ಆದರೂ ಕೂಡ ಈ ಜಗಳ ಕ್ರೂಷಿಯಲ್ ಆಗೋದು ಮುಂದಿನ ರಾಜ್ಯಸಭಾ ಚುನಾವಣೆಗೆ,
ಓಕೆ.
2026ರ ರಾಜ್ಯಸಭಾ ಚುನಾವಣೆಗೆ.
ರಾಜ್ಯಸಭಾ ಚುನಾವಣೆ. ಹಾಂ.
ಆಗ ಕ್ಯಾಂಡಿಡೇಟ್ ಯಾರನ್ನ ಮಾಡ್ತಾರೆ? ಹೈಕಮಾಂಡ್ ಕ್ಯಾಂಡಿಡೇಟ್ ಆಗತ್ತಾ? ಯಡಿಯೂರಪ್ಪನವರು ವಿಜಯೇಂದ್ರ ಸೇರಿ ಕ್ಯಾಂಡಿಡೇಟ್ ಮಾಡ್ತಾರಾ?
ಹ್ಞೂ
ಅವ್ರ ವಿರುದ್ಧ ಎಷ್ಟು ಶಾಸಕರಿದ್ದಾರೆ, ಅವ್ರೇನು ಮಾಡ್ತಾರೆ?
ಹ್ಞೂ
These are very crucial things. ಹಾಗಾಗಿ ಈಗ ರಾಜ್ಯಾಧ್ಯಕ್ಷ ಸ್ಥಾನ, ಸಂಘಟನೆಯ ವಿಷಯ ಇಲ್ಲಿ ಹೈಕಮಾಂಡ್ ಹೇಳಿದ್ದೆ ಅಂತಿಮ ತೀರ್ಮಾನ ಅನ್ನೋದು ಎಲ್ರಿಗೂ ಗೊತ್ತಿದೆ.
ಅಲ್ಲ, ಈಗ ವಿಜೇಂದ್ರ ಇವತ್ತಿನ ಪತ್ರಿಕಾಗೋಷ್ಠಿ ನೋಡಿದರೆ ಅವರನ್ನ ಯಡಿಯೂರಪ್ಪನವ್ರ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾರೆ ಅನ್ನೋದು ಅವ್ರನ್ನ ಕೆರಳಿಸ್ತಾ ಇದೆ. ಅದು ಸ್ಪಷ್ಟ ಅದು. ಹಾಂ,
ಅಲ್ಲ, ಅವ್ರ ಪತ್ರಿಕಾಗೋಷ್ಠಿಯಲ್ಲಿ ಏನೇ ಹೇಳಿದರೂ ಕೂಡ ಅವರನ್ನು ಜಾಸ್ತಿ ಕೆರಳಿಸ್ತಾ ಇರ್ತಕ್ಕಂಥದ್ದು ನನಗೆ ಸಹಕಾರ ಕೊಡ್ತಾ ಇಲ್ಲ ಅಂತ.
ಓಕೆ, ಅಗ್ರೀಡ್. ಹಾಂ ಹಾಂ ಹಾಂ
ಈಗ ನೀವು ಹೊರಗಡೆ ಬಂದು ನನ್ನ ವಿರುದ್ಧ ಮಾತಾಡಿದರೆ ಎಚ್ಚರ ಅಂತ ಯಾರೂ ಹೇಳಲ್ಲ.
ಓಕೆ, ಅದೇ ಅದೇ ಅಗ್ರಿ.
ಅವರು ಟಾಲೆಸ್ಟ್ ಪೊಲಿಟಿಕಲ್ ಫಿಗರ್ ಯಾರು ಕರ್ನಾಟಕದ BJPಯಲ್ಲಿ?
ಹ್ಞೂ
ಯಡಿಯೂರಪ್ಪನವರು.
ಯಡಿಯೂರಪ್ಪ.
ನೀವು ಯಡಿಯೂರಪ್ಪನವರ ವಿರುದ್ಧ ಈ ರೀತಿ ಅವರು ಮೊನ್ನೆ ಕೋರ್ ಕಮಿಟಿ ಸಭೆಯಲ್ಲೂ ಕೂಡ ವಿಜಯೇಂದ್ರ ತಟಸ್ಥ ಬಣದ ಬಹುತೇಕ ನಾಯಕರಿಗೆ ಕೇಳಿದ ಪ್ರಶ್ನೆ ಅದೇ, ಆಯ್ತಪ್ಪ, ಈಶ್ವರಪ್ಪನವ್ರ ಪಾರ್ಟಿ ಹೊರಗಡೆ ಇದ್ದಾರಲ್ಲ, ಅವ್ರು ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡ್ತಾರೆ, ಆಗಲೂ ನೀವು ಈಶ್ವರಪ್ಪನವ್ರನ್ನ ಬೈಯಲ್ಲ.
ಹ್ಞೂ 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 ಓಕೆ ಓಕೆ ಹಾಂ
ಯತ್ನಾಳ್ರು ಯಡಿಯೂರಪ್ಪನವ್ರ ಬಗ್ಗೆ ಬಾಯಿಗೆ ಬಂದಂತೆ ಮಾತಾಡ್ತಾರೆ, ನನಗೆ ಮಾತಾಡ್ತಾರೆ, ನಾನು ಓಕೆ, ನಾನು ಹೆಂಗೆ ಜೂನಿಯರ್ ಇದ್ದೀನಿ, ನಾನು ಅಧ್ಯಕ್ಷ ಇದ್ದೀನಿ, ನನಗೆ ನೀವು ಸಮರ್ಥನೆ ಮಾಡ್ಕೊಳ್ಬೇಡಿ, ನೀವು ಯಡಿಯೂರಪ್ಪನವ್ರಿಗೆ ಯಾಕೆ ಸಮರ್ಥನೆ ಮಾಡ್ಕೊಳ್ಳಲ್ಲ?
ಹ್ಞೂ ಹ್ಞೂ ಹ್ಞೂ
ಈ ಪ್ರಶ್ನೆಯನ್ನು ಅವ್ರು ಕೋರ್ ಕಮಿಟಿಯಲ್ಲಿ ಭಾಳ ಗಟ್ಟಿಯಾಗಿ ಕೇಳಿದರು. ಈಗ ಪತ್ರಿಕಾಗೋಷ್ಠಿಯಲ್ಲಿ ಬಂದು ಹೊರಗಡೆ ಕೇಳ್ತಾ ಇದ್ದಾರೆ.
ಓಕೆ
ಅಜಿತ್, ನನಗನ್ಸುತ್ತೆ ಇದು ಒಟ್ಟಾರೆ ಹೇಳಿಕೆಗಳು, ಪ್ರತಿ ಹೇಳಿಕೆಗಳು, ಆರೋಪಗಳು, ಪ್ರತ್ಯಾರೋಪಗಳನ್ನು ನೋಡಿದಾಗ ಇದು ಯಾರೋ ಅಧ್ಯಕ್ಷರಾಗಿ ಕಂಟಿನ್ಯೂ ಆಗ್ತಾರೆ ಅಥವಾ ಕಂಟಿನ್ಯೂ ಆಗಲ್ಲ ಅನ್ನುವ ಕಾರಣದಿಂದ ಇದು ಮುಗಿದು ಬಿಡುತ್ತೆ ಅಂತ ನನಗೆ ಅನ್ನಿಸ್ತಾ ಇಲ್ಲ.
ಹ್ಞೂ Okay.
It is very difficult, it's a very dicey thing.
ಹ್ಞೂ
ಯಾಕಂದರೆ ನೀವು ಇದನ್ನು ಒಟ್ಟುಗೂಡಿಸ್ಬೇಕಾದ್ರೆ ಮೊದಲು ಮಾತಿನ ಮೇಲೆ ಕಡಿವಾಣ ಹಾಕಬೇಕು.
ಅದೇ ನನ್ನ ಪ್ರಶ್ನೆ ಇದ್ದಿದ್ದದೇ, ನಾವು ಏನು ಬೇಕೋ ಬದಲಾವಣೆ ಮಾಡ್ತೀವಿ, ಅಲ್ಲಿ ತನಕ ಸುಮ್ಮನಿರಿ ಅಂತ ಕೂಡ ಹೈಕಮಾಂಡ್ನಿಂದ ಯತ್ನಾಳ್ ಆ್ಯಂಡ್ ಟೀಮ್ಗೆ ಯಾರು ಹೇಳ್ತಿಲ್ವಾ?
ಅಲ್ಲ, ಹೈಕಮಾಂಡ್ ಕೂಡ ಅದನ್ನು ಅಂದರೆ ಹೇಳಿದರೆ ಯತ್ನಾಳ್, ನಾನು ಮೊನ್ನೆನೂ ಕೂಡ ಹೇಳಿದೆ ನಿಮಗೆ, ಅಮಿತ್ ಶಾ ಯಾರ್ದೋ ಥ್ರೂ ಯತ್ನಾಳ್ರಿಗೆ ಹೇಳಿ ಕಳಿಸಿದ್ರು, 3 ತಿಂಗಳು ನೀವು ಸುಮ್ಮನೆ ಇರಿ, ಈಗ ಬಾಯಿ ಮುಚ್ಕೊಂಡಿರಿ ಅನ್ನೋದು ಬೇರೆ ಪ್ರಶ್ನೆ ಆಗುತ್ತೆ, ಬಾಯಿಗೆ ಬೀಗ ಹಾಕಿ ಅಂತ ಹೇಳ್ಕೊಂಡು ಹೇಳಿದ್ರು ಅವರು.
ಹ್ಞೂ ಹ್ಞೂ ಅದೇ ಅದೇ ಸುಮ್ಮನಿರಿ. ಹಾಂ ಓಕೆ.
ಯತ್ನಾಳ್ರು 2 ತಿಂಗಳು ಕಾಲ ಕೂಡ ಸುಮ್ಮನೆ ಇರ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅವ್ರಿಗೆ. ಅವ್ರು ಬಂದು ಹೊರಗಡೆ ಬಂದು ಮಾತನಾಡಿದರು. ಈಗ ಆಮೇಲೆ ಇದೊಂದು ಪಿಕ್ಯುಲಿಯರ್ ಸಿಚುವೇಶನ್ ಇದೆ. ಯತ್ನಾಳ್ರಿಗೆ ಹೇಳೋರು ಯಾರು? ಯತ್ನಾಳ್ರಿ ಈಗ ಅನೇಕ ನಂಗೆ ನಾಯಕರು ತಟಸ್ಥ ಬಣದವ್ರು ಕೇಳ್ತಾ ಇದ್ರು, ಆಯ್ತಪ್ಪ ವಿಜೇಂದ್ರ ಮಾತು ಕೇಳಿ ನಾವು ಯತ್ನಾಳ್ರಿಗೆ ಹೇಳ್ತೀವಿ ಬಹಿರಂಗವಾಗಿ, ಯತ್ನಾಳ್ರೇ ಹಿಂಗ್ಯಾಕೆ ಮಾತಾಡ್ತೀರಿ ಅಂತ.
ಹ್ಞೂ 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 ಹ್ಞೂ
ನಾಳೆ ಯತ್ನಾಳ್ರು ನಮ್ಮ ವಿರುದ್ಧ ಮಾತಾಡಿದರೆ ನಮಗೆ ಯಾರು ಪ್ರೊಟೆಕ್ಷನ್ ಕೊಡ್ತಾರೆ?
ಹೌದು, ಹೇಳಕ್ಕೆ ಬರಲ್ಲ ಯತ್ನಾಳ್ರ ಹಂಗೆ ಅಂತ.
ಈಗ ಯತ್ನಾಳ್ರ ಹಿಂದೆ ಅನೇಕ ಬಾರಿ ಅನೇಕ ನಾಯಕರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಅವರು.
ಹೌದು.
ಈ ತಟಸ್ಥ ಬಣದವ್ರು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ, ಆಗ ಏನು ವಿಜಯೇಂದ್ರ ಬಂದು ನಮ್ಗೆ ಸಹಾಯ ಮಾಡ್ಲಿಕ್ಕೆ ಹೋಗ್ತಾರಾ?
ಹ್ಞೂ
ವಿಜೇಂದ್ರ ನಮ್ಗಾಗ ಸಹಾಯ ಮಾಡಲ್ಲ. ಹೀಗಾಗಿ ನಾವ್ಯಾಕೆ ಅದರಲ್ಲಿ ಬಿದ್ದು ಮಾತನಾಡಬೇಕು? ಆ ಕಾರಣದಿಂದ ಯಾರೂ ಕೂಡ ಯಾವುದೋ ಹೇಳಿಕೆಗಳನ್ನು ಕೊಡ್ತಾ ಇಲ್ಲ. ವಿಜೇಂದ್ರ ಮೊನ್ನೆ ಕೇಳಿದ್ದಾರೆ
ಅವ್ರವ್ರ ದೃಷ್ಟಿಯಲ್ಲಿ ಅವ್ರವ್ರು ಸರಿ ಇದ್ದಾರೆ ಅಷ್ಟೇ,
ನೋಡಿ, ಈ ಜಗಳಗಳು ಶುರುವಾದಾಗ ಸಮಷ್ಟಿ ಪ್ರಜ್ಞೆಯಿಂದ ಕೆಲಸ ಮಾಡಿ ಅಂತಂದರೆ ಯಾರೂ ಮಾಡಲ್ಲ, ಎಲ್ಲರೂ ವ್ಯಕ್ತಿಗತವಾಗಿ ವ್ಯಕ್ತಿಗತವಾಗಿ ಮಾಡ್ತಿದ್ದಾರೆ.
ಮಾಡಲ್ಲ. ಕರೆಕ್ಟ್.
ಈಗ ಕಾರಜೋಳರು ಬಾಗಲಕೋಟೆಯಿಂದ ಬಂದು ಚಿತ್ರದುರ್ಗದಲ್ಲಿ ಟಿಕೆಟ್ ಕೊಡಲಾಯಿತು, ಯಡಿಯೂರಪ್ಪನವ್ರ ಪಾತ್ರ ದೊಡ್ಡದಿತ್ತು ಅದರಲ್ಲಿ.
ಹ್ಞೂ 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 ಹ್ಞೂ
ಇವತ್ತು ಕಾರಜೋಳರೇ ವಿಜಯೇಂದ್ರ ಮೇಲೆ ಸಿಟ್ಟಿಗೆದ್ದಿದ್ದಾರೆ, ಜಿಲ್ಲಾಧ್ಯಕ್ಷ ನಾನು ಕೇಳಿ ಮಾಡಲಿಲ್ಲ ಅಂತ.
ಹ್ಞೂ
ಹೀಗಾಗಿ ಇದೊಂದು ವಿಚಿತ್ರ ಡೈಸಿ ಸಿಚುವೇಶನ್ ಇದೆ ಅಜಿತ್. ಇದನ್ನು ಹೈಕಮಾಂಡ್ ಹೇಗೆ ಬಗೆಹರಿಸುತ್ತೆ? ನನಗನ್ಸುತ್ತೆ ಈಗ BJPಯವ್ರು ಹೇಳೋದು ಆಯ್ತು ಬಿಡಿ ವಿಜಯೇಂದ್ರನೇ ರಾಜ್ಯಾಧ್ಯಕ್ಷ ಕಂಟಿನ್ಯೂ ಆದರೆ ಮುಗಿದು ಬಿಡುತ್ತೆ ಅಂತ.
ಹ್ಞೂ
ಹೇಗೆ ಮುಗಿಯುತ್ತೆ ಅದು? ನಿಜಕ್ಕೂ ಹೇಗೆ ಮುಗಿಯುತ್ತೆ?
ಹೌದು,
ಫಾರ್ಮುಲಾ ಏನು, ಪ್ರೊಸೆಸ್ ಏನು? ಅದಕ್ಕೆ ಕೋರ್ ಕಮಿಟಿ ಏನಾದರೂ ಮಾಡ್ತಾರಾ? ಕೋರ್ ಕಮಿಟಿ ಹಾಗಿದ್ರೆ ಹೊರಗಿನ ಜಗಳ ಒಳಗೆ ತೆಗೆದುಕೊಂಡು ಹೋಗಲಾಗತ್ತೆ. ಅಲ್ಲಿ ಯತ್ನಾಳ್ರಿದ್ರೆ ವಿಜಯೇಂದ್ರ ಯತ್ನಾಳ್ ಜೊತೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗತ್ತಾ? ಇವತ್ತಿನವರೆಗಂತೂ ನನಗನ್ಸುತ್ತೆ ನೋಡಿ ಅಜಿತ್, ಲೋಕಸಭಾ ಚುನಾವಣೆಯ ನಂತರದ ಇವತ್ತಿನವರೆಗೆ 6 ತಿಂಗಳ ಬೆಳವಣಿಗೆಗಳನ್ನು ನೋಡಿದಾಗ ವಿಜೇಂದ್ರ, ರಮೇಶ್ ಜಾರಕಿಹೊಳಿ, ಯತ್ನಾಳ್ ಇವರೆಲ್ಲ ಜೊತೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ ಅನ್ನುವ ಸ್ಥಿತಿಯಲ್ಲಿಲ್ಲ.
ಇಲ್ಲ. ಎಸ್.
ಸೊ ಹೈಕಮಾಂಡ್ ಒಬ್ಬರನ್ನ ಪಿಕ್ ಮಾಡ್ಬೋದು, ಒಂದೋ ವಿಜೇಂದ್ರನ ತೆಗೆದು ಮತ್ತೊಬ್ಬರನ್ನು ಮಾಡಬೇಕು, ಇಲ್ಲ ವಿಜೇಂದ್ರನ್ ಕಂಟಿನ್ಯೂ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಎರಡೇ ಆಪ್ಷನ್ ಇರೋದು.
ಕರೆಕ್ಟ್.
ಎರಡೇ ವಿಕಲ್ಪಗಳಿರೋದು, ಬೇರೆ ಏನು ವಿಕಲ್ಪಗಳಿಲ್ಲ. ವಿಜೇಂದ್ರರನ್ನೇ ಮುಂದುವರಿಸಿದರೆ ಯತ್ನಾಳ್ ಬಣ ಏನು ಮಾಡುತ್ತೆ? ವಿಜೇಂದ್ರರನ್ನು ತೆಗೆದು ಯತ್ನಾಳ್ ಬಣವನ್ನು ಏನಾದರೂ ಮಾಡುವ ಸಾಹಸವನ್ನು ಹೈಕಮಾಂಡ್ ಮಾಡಿದಲ್ಲಿ ಆಗ ವಿಜಯೇಂದ್ರ ಏನು ಮಾಡ್ತಾರೆ? ಯಾವುದೇ ಪರಿಸ್ಥಿತಿಯಲ್ಲಿ ಇಲ್ಲಿಯವರೆಗಂತೂ ಒಟ್ಟಿಗೆ ಕೆಲಸ ಮಾಡ್ತಾರೆ ಅಂತ ಹೇಳಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಹ್ಞೂ
ಮೈನಸ್ ಯತ್ನಾಳ್ ಏನಾದರೂ ಅವ್ರ ಟೀಮ್ ಜೊತೆ ಹೈಕಮಾಂಡ್ ಮಾತುಕತೆ ನಡೆಸುತ್ತಾ? Because Yatnal ಕೂಡ 15 ಹೆಜ್ಜೆ ಮುಂದೆ ಹೋಗ್ಬಿಟ್ಟಿದ್ದಾರೆ.
okay,
ಅವ್ರು 1-2 ಹೆಜ್ಜೆ ಮುಂದೆ ಹೋಗಿಲ್ಲ, ಅವರು 15 ಹೆಜ್ಜೆ ಮುಂದೆ ಹೋಗಿದ್ದಾರೆ.
ಹೌದು.
ಇನ್ ಎನಿ ಇವೆಂಚುಯಾಲಿಟಿ ಅಜಿತ್, ನನಗೆ ಮೊನ್ನೆ ಒಬ್ಬರು ಕರ್ನಾಟಕದ ಭಾಳ ಸೀನಿಯರ್ ಲೀಡರ್ ಒಬ್ಬರು ಹೇಳ್ತಾ ಇದ್ರು, BJPಯವರಲ್ಲ ಬೇರೆ ಪಾರ್ಟಿಯವರು, ಅವ್ರ ಪೊಲಿಟಿಕಲ್ ಅನಾಲಿಸಿಸ್ ನಾನು ಹಾಗೆ ನಿಮ್ಗೆ ಹೇಳ್ತೀನಿ.
ಹ್ಞೂ ಓಕೆ.
ಅವ್ರು ನಾನು ಕೇಳ್ತಾ ಅಂದರೆ ನಾನು ನೀವು ವಿಜೇಂದ್ರ ಮತ್ತು ವಿಜೇಂದ್ರರ ಜೊತೆ ಆಮನೆ ಸಾಮನೆ ಮಾತನಾಡಿಸ್ತೀವಿ, ಯತ್ನಾಳ್ ಅವ್ರಿಗೆ ಒಂದು ಏನಂತಾರೆ ಕಾಂಪ್ರಮೈಸ್ ಮಾಡಿಸ್ತೀವಿ ಅಂತ ಅಮಿತ್ ಶಾ ಹೇಳಿದರು. ಯಾರಿಗೋ ನೀವು ಯತ್ನಾಳ್ರನ್ನು ಕರೀರಿ ಅಂತ.
ಹ್ಞೂ
ಯತ್ನಾಳ್ ಹೇಳಿದರು, ಇಲ್ಲ ನಾನು ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ತಯಾರಾಗಲ್ಲ. ನಾವು ಇದನ್ನು ಚರ್ಚೆ ಮಾಡಿದ್ವಿ ಇಬ್ಬರು.
ಎಸ್ ಎಸ್.
ಅವತ್ತವ್ರು ನನಗೊಬ್ಬರು ಫೋನ್ ಮಾಡಿದರು, ಬೇರೆ ಪಕ್ಷದಲ್ಲಿರ್ತಕ್ಕಂಥವ್ರು.
ಹ್ಞೂ ಹ್ಞೂ
ಅವ್ರು ಹೇಳಿದರು, the day Yatnal sits with Vijayendra, his political relevance and credibility is over.
ಹಾಂ, ಅಲ್ವಾ? ಹೌದು.
ಅಂದರೆ ಈ ಸ್ಥಿತಿ ರಾಜ್ಯ BJPಯಲ್ಲಿದೆ. ಆ ಸ್ಥಿತಿಯಿಂದ ರಾಜ್ಯ BJPಯನ್ನು ಹೈಕಮಾಂಡ್ ಹೇಗೆ ಎತ್ತತ್ತೆ, ವಿಜೇಂದ್ರ ಹೇಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇದೆ? ಯಾಕಂದರೆ ವಿಜೇಂದ್ರರ ಲ್ಯಾಕುನ ಇರ್ತಕ್ಕಂಥದ್ದು ಅವ್ರ ಸೀನಿಯರ್ಸ್ಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಿಕ್ಕೆ ಅವ್ರಿಗೆ ಸಾಧ್ಯ ಆಗ್ತಾ ಇಲ್ಲ.
ಹ್ಞೂ
Maybe his junior, maybe his ಅವ್ರಿಗೆ ಅನುಭವದ ಕೊರತೆ ಇದೆ, ಮೇ ಬಿ ಅವ್ರಿಗೆ ಅಕ್ಸೆಪ್ಟಬಿಲಿಟಿಯ ಕೊರತೆ ಇದೆ. ಪಾಲಿಟಿಕ್ಸ್ನಲ್ಲಿ, ಸಾರ್ವಜನಿಕ ಜೀವನದಲ್ಲಿ ನಿಮಗೆ ವಿಶ್ವಾಸಾರ್ಹತೆ ಮತ್ತು ಅಂಗೀಕಾರ್ಹತೆ ಇರಬೇಕಾಗತ್ತೆ ಅಜಿತ್.
ಕರೆಕ್ಟ್.
ಈಗ ನೀವೇ ಕುಳಿತು ಮಾತಾಡ್ತೀರಲ್ಲ ನ್ಯೂಸ್ ಅವರಲ್ಲಿ, ಪಾರ್ಟಿ ರೌಂಡ್ಸಲ್ಲಿ ನಾನು ಕೂತ್ಕೊಂಡು 15-18 ವರ್ಷದ ನಂತರ ಒಂದು ಅಂಗೀಕಾರ್ಹತೆ ಬರುತ್ತೆ ಪತ್ರಕರ್ತನಿಗೂ, ಒಬ್ಬ ರಾಜಕಾರಣಿಗೂ ಕೂಡ.
ಹ್ಞೂ ಹೌದು ಹೌದು.
ಆ ಅಕ್ಸೆಪ್ಟಬಿಲಿಟಿ ಬರಬೇಕಾದ್ರೆ, ಆ ಕ್ರೆಡಿಬಿಲಿಟಿ ಬರಬೇಕಾದ್ರೆ it takes time.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.